ನೋಡಿ, ಇವತ್ತು 5 ದಿವಸ ಆಯ್ತು ನಮ್ಮ ಪೌರ ಕಾರ್ಮಿಕರು ಸಿಬ್ಬಂದಿ ವರ್ಗದವರು ನ್ಯಾಯಯುತ ಬೇಡಿಕೆ ಅದು, ಅವೇನು ಆಗ್ಲಾರ ಬೇಡಿಕೆನಲ್ಲ. ಅವ್ರ ದುಡ್ದಾರ ಪಗಾರ ಕೊಡ್ಬೇಕು, ಇಟ್ಟೇ ಐತಿ. ತಿಂಗಳ ತಿಂಗಳ ಅವ್ರಿಗೆ ಪಗಾರ ಕೊಟ್ಟರೆ ಅವ್ರ ಜೀವನ ನಡೀತದೆ. ಅದನ್ನು ಬಿಟ್ಟು 3 ತಿಂಗಳ 6 ತಿಂಗಳ ಪಾಪ ಅವರು ಸರ್ಕಾರ ಇವತ್ತು ಕರ್ನಾಟಕದಾಗ ಐತೋ ಸತ್ತೈತೋ ಅನ್ನಂಗಾಗೈತಿ. ಯಾಕಂದ್ರೆ ಇಷ್ಟು ದೊಡ್ಡ ಹೋರಾಟ 10 ಕಾರ್ಪೊರೇಷನ್ ಎಲ್ಲ ಕಾರ್ಮಿಕರು ಸಿಬ್ಬಂದಿ ವರ್ಗ ಹೊರಬಿದ್ದಾರಂದ್ರೆ ಇಡೀ ಕರ್ನಾಟಕದ ಎಲ್ಲ ಮಹಾನಗರಗಳು ಇವತ್ತು ಗಬ್ಬು ನಾರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಇನ್ನೊಂದು ವಾರ ಹಿಂಗೆ ಹೋಯ್ತಂದ್ರೆ ಇಡೀ ರಾಜ್ಯದಲ್ಲಿ ಮೊದಲೇ ಕರೋನಾ ಮತ್ತೆ ಕರೋನಾ ಅಲ್ಲಕತ್ತಾರೆ, ಮತ್ತಿದ್ರ ಇಫೆಕ್ಟ್ ಹೆಚ್ಚಾಗ್ತದೆ. ಮುಖ್ಯಮಂತ್ರಿಗಳು ಅಲ್ಲಿ ದಿಲ್ಲಿದಿಂದ ತಕ್ಷಣ ಬೆಂಗಳೂರಿಗೆ ಬಂದು ಸಭೆ ಕರೆದು ನಮ್ಮ ಮಹಾನಗರ ಪಾಲಿಕೆ ಏನು ಸರ್ಕಾರಿ ಒಕ್ಕೂಟ ಏನಿದೆ ಪೌರ ಕಾರ್ಮಿಕರದು, ಇವ ಡ್ರೈವರ್ಗಳು ಎಲ್ಲರದು ಅವಶ್ಯ ಇದೆ, ಕಾಯಂ ಮಾಡಲೇಬೇಕು. ಯಾಕಂದ್ರೆ ಡ್ರೈವರು ಗಾಡಿಗಳು ಸ್ವಚ್ಛ ಗಾಡಿ ಅವ್ರಿಗೂ ಕಾಯಂ ಮಾಡಬೇಕು, ಆಪರೇಟರ್ ಕಾಯಂ ಮಾಡಬೇಕು. ಪೌರ ಕಾರ್ಮಿಕರಿಗೆ ಇವತ್ತ ಎಲ್ಲರಿಗೂ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾರಿದ್ದಾಗ ಪ್ರಾರಂಭ ಮಾಡಿದ್ರು ಪೌರ ಕಾರ್ಮಿಕರ ಕಾಯಂ ಮಾಡೋದು. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ತಕ್ಷಣ ಸಭೆ ಕರೀರಿ. ಕರೆದು ಈ ಪೌರ ಕಾರ್ಮಿಕರದು ಮತ್ತೇನು ಮಹಾನಗರ ಪಾಲಿಕೆ ಸಿಬ್ಬಂದಿಯವ್ರು ಏನು ಬೇಡಿಕೆ ಅದಾವು ಈಡೇರ್ಸ್ರಿ. ಇಲ್ಲಾಂದ್ರೆ ನಾಳೆ ವಿಧಾನಸಭೆಯೊಳಗೆ ನಾನು ಇದ್ರ ಬಗ್ಗೆ ಚರ್ಚೆ ತಗೋತೀನಿ. ಎಳೆ ಎಳೆಯಾಗಿ ಏನೇನು ಅವ್ರ ತೊಂದರೆ ಇದೆ, ಅವ್ರಿಗೇನು ಕಷ್ಟ ಆಗ್ತಾ ಇದೆ ಅನ್ನೋಂಥದ್ದನ್ನು 100ಕ್ಕೆ 100 ಯಾವುದೇ ಧರಣಿ ಕುಂಡ್ರದಕ್ಕಾಗಲ್ಲ ಹೋರಾಟ ನಾನು ವಿಧಾನಸಭೆಯಲ್ಲಿ ಮಾಡ್ತೀನಿ ಅಂತೇಳಿ ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಪೌರ ಕಾರ್ಮಿಕರಿಗೆ ನಾನು ಭರವಸೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಕುರ್ಚಿ ಕಿತ್ತಾಟದಲ್ಲಿ ತೊಡಗಿದೆ. ಸಿಎಂ ಹೇಳ್ತಾರೆ, ನಾನೇ ಶಾಸಕರು ಹೇಳ್ತಾರೆ ಸುರೇಶ್ ಗೌಡರು DK ಶಿವಕುಮಾರ್ಗೆ ಯಾವಾಗ ಸಿಎಂ ಆಗ್ಬೇಕು ಅನ್ನೋದು ಗೊತ್ತೈತಿ, ಬತ್ತಳಿಕೆಯಲ್ಲಿ ಅವ್ರಿಗೆ ಬಾಣ ಅದಾವ, ಅಸ್ತ್ರ ಅದಾವ ಅಂತ ಹೇಳ್ತಾರೆ.
ನೋಡ್ರಿ, BJP ಏನು ಕೆಲಸ ಇಲ್ಲ ಇದ್ರೊಳಗೆ, ಅವ್ರ ಜಗಳ ಹೇಳಕತ್ತಾರೆ ಕಾಂಗ್ರೆಸ್ನವ್ರು. ನಾವು ಆಗ್ರಹ ಮಾಡೋದನ್ನು ಸರ್ಕಾರ ಸತ್ತಿದೆ, ಸರ್ಕಾರ ಇವತ್ತು ಇಂಥ ದೊಡ್ಡ ಹೋರಾಟ ಆಗ್ತಾ ಇದೆ, ಬಹಳಷ್ಟು ರಾಜ್ಯದ ಸಮಸ್ಯೆಗಳದಾವು, ಇವರೆಲ್ಲ ದಿಲ್ಲಿ ಒಳಗೆ ಹೋಗ್ಕೋತಾರೆ. ಅದನ್ನ ಬಿಟ್ಟು ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಒಂದ್ ದಿವಸ ಮುಗಿಸೋಬೇಕು. ಅದನ್ನ ಬದಲಾವಣೆ ಆಗ್ತದೋ ಬಿಡ್ತದೋ ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು.
ಸಿಎಂ ನಾನೇ 5 ವರ್ಷ ಅಂತಾರೆ ಸರ್.
ನೀವೇ 5 ವರ್ಷ ಅಂದ್ರೆ ದಿಲ್ಲಿಯಾಗ ಯಾಕೆ ಕೂತೀರಿ? ಬರ್ರಿ ಬೆಂಗಳೂರಿಗೆ. ನೀವೇ 5 ವರ್ಷ ತಿಳ್ಕೊಳಕತ್ತಿರಲ್ಲ, DK ಶಿವಕುಮಾರ್ಗೆ 2-3 MLAಗಳು ಅಟ್ಟೆ ಸಪೋರ್ಟ್ ಐತಂತ ನೀವೇ ಹೇಳಕತ್ತಿರಲ್ಲ. ಬರ್ರಿ ದಿಲ್ಲಿಗೆ ಬಂದು ವಿಧಾನಸೌಧದ ಕೂತ್ ಕೆಲಸ ಮಾಡ್ರಿ. ನಾನೇ ಮುಖ್ಯಮಂತ್ರಿ 5 ವರ್ಷ ಅಂದ್ರೆ ಮಾಡ್ರಿ. ನಿಮ್ಗೆ ಯಾವ ಮಗ ಬೇಡ ನನಗೆ, ನಿಮ್ಗೆ ಯಾರು ಬೇಡ ಅಂತ ನನ್ನ ಯಾರೂ ಇಲ್ಲ. ಅಂದ್ರೆ ನೀವು ಅಲ್ಲಿ ಕೂತೀರಿ ದಿಲ್ಲಿ ಒಳಗಂದ್ರೆ ನಿಮ್ಮ ಕುರ್ಚಿ ಅಳಗಾಡ್ಲಕತ್ತದತ್ತ ನಿಮ್ಗೇನೋ ಭಯ ಐತಿ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳ್ತೀನಿ, ದಿಲ್ಲಿ ಬಿಟ್ಟು ಬನ್ನಿ, ಕರ್ನಾಟಕದಲ್ಲಿ ನೀವು 5 ವರ್ಷ ಇರ್ರಿ, ನಮ್ಗೇನು ಸಂಬಂಧ ಇಲ್ಲ, ಅದು ಅವ್ರ ಪಾರ್ಟಿ ನಿರ್ಣಯ.
ಅದಕ್ಕೆ ನಾನು ಇಷ್ಟೇ ಹೇಳೋದು, ತಕ್ಷಣ ದಿಲ್ಲಿದಿಂದ ಬಿಡುಗಡೆಗೊಳಿಸ್ಬೇಕು ಹೈಕಮಾಂಡ್. ಎದಕ್ಕೆ ಕರೆದಾರೋ ಏನು ವ್ಯಾಪಾರ ಮಾಡ್ಲಕತ್ತಾರ ಕಾಣಿಸ್ತೈತೆ ದಿಲ್ಲಿ ಹೈಕಮಾಂಡ್ದವ್ರು. DK Shivakumar 2000 ಕೋಟಿ ಕೊಡ್ತಾನೆ, ಸಿದ್ದರಾಮಯ್ಯ 2000 ಕೋಟಿ ಕೊಡು, ಈ ವ್ಯವಹಾರ ನಡೆದೈತೆ ಹೊರತು ರಾಜ್ಯದ ಅಭಿವೃದ್ಧಿ. ಯಾಕಂದ್ರೆ ಅವ್ರಿಗೆ ಕಾಂಗ್ರೆಸ್ಸಿಗೆ ದೇಶದಲ್ಲಿ ಎಲ್ಲೂ ಸರ್ಕಾರ ಇಲ್ಲ, ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ. ಅದಕ್ಕೆ ಇದು ಒಂದು ರೀತಿ ಆಪ್ಷನ್ ಕರೆದಾರ. ಸಿದ್ದರಾಮಯ್ಯ ಮುಂದುವರೆದ್ರೆ 8 ಕೋಟಿ, DK Shivakumar ಆಗ್ತಾನಂದ್ರೆ ಎಷ್ಟು ಕೋಟಿ, ನ್ಯೂಟ್ರಲ್ ಒಬ್ಬ ವ್ಯಕ್ತಿ ಆಗ್ತಾನ ಅವನಿಗೆ 8 ಕೋಟಿ ಅಂತ ಡೀಲಿಂಗ್ ನಡೆದೈತೆ ದಿಲ್ಲಿ ಒಳಗೆ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಕಳಕಳಿ ಕಾಂಗ್ರೆಸ್ ಪಾರ್ಟಿಗೆ ಇಲ್ಲ ಅನ್ನೋದು ತೋರಿಸ್ಕೊಡ್ತಾರೆ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಇವತ್ತಿನ ನಮ್ಮ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಪ್ರಯತ್ನದಲ್ಲಿ ಮತ್ತೆ ಯಶಸ್ವಿ ಆಗಿದಾರ. ಅವರು ನಗರ ಶಾಸಕರದಾರ, ನಮ್ಮ ಧರಣಿ ಸ್ಥಳಕ್ಕೆ ಬಂದಾರ. ಜಿಲ್ಲೆಯ 10 ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ, ಪೌರ ನೌಕರರ ಸಮಸ್ಯೆಗಳನ್ನ ಕಡಿಮೆ ಮಾಡಿ ಒಂದು ನಾಲ್ಕು ಪ್ರಸ್ತಾವಿಕ ವಿಷಯಗಳನ್ನ ಗೌಡರ ಗಮನ ತರ್ತೀನಿ. ಗೌರವ, ಭಾರತದ ಸಂವಿಧಾನ 73ನೇ ತಿದ್ದುಪಡಿ ಪ್ರಕಾರ ಗ್ರಾಮ ಪಂಚಾಯತಿಗಳಿಗೆ ಅಧಿಕಾರ ವಿಕೇಂದ್ರೀಕರಣ ಆಗುವ ಸಲುವಾಗಿ ಅದರ ಮುಖಾಂತರ ಅಲ್ಲಿರುವಂತಹ ನೌಕರನ್ನ ಗ್ರಾಮ ಪಂಚಾಯತಿ ನೌಕರನ್ನ ಮಾಡ್ತೀರಿ, ರಾಜ್ಯ ಸರ್ಕಾರ ನೌಕರನ್ನ ಟ್ರೀಟ್ ಮಾಡ್ತೀರಿ. ಅದೇ ಸಂವಿಧಾನದಲ್ಲಿ 74ನೇ ತಿದ್ದುಪಡಿಗಳನ್ನ ಮಾಡ್ತೀರಿ. ಅಲ್ಲಿ ಸ್ಥಳೀಯ ನಗರ ಪ್ರದೇಶಗಳನ್ನ ಅಭಿವೃದ್ಧಿ ಮಾಡುವ ಸಲುವಾಗಿ ಸ್ಥಳೀಯ ಸಂಸ್ಥೆಗಳನ್ನ ಸೃಷ್ಟಿ ಮಾಡ್ತೀರಿ. ಅಲ್ಲಿ ಇರುವಂತಹ ನೌಕರಗಳನ್ನ 74ನೇ ತಿದ್ದುಪಡಿ ನೌಕರ ಅಂತಾನೆ ಟ್ರೀಟ್ ಮಾಡುತ್ತೆ ನಮ್ಮ ರಾಜ್ಯ ಸರ್ಕಾರ. ಎಲ್ಲ ರಾಜ್ಯ ಸರ್ಕಾರಗಳು ಸಹಿತ ನಮ್ಮ ಸ್ಥಳೀಯ ಸಂಸ್ಥೆ ನೌಕರನ್ನ ನೀವು ಹೊರಗುತ್ತಿಗೆದರು ಅಥವಾ ಅರೆ ಸರ್ಕಾರ ನೌಕರನ್ನು ಟ್ರೀಟ್ ಮಾಡ್ತೀರಿ. ದಯಮಾಡಿ ಅದನ್ನ ಮಾಡಬಾರ್ದು ಗೌಡ. ನೀವು ಸರ್ಕಾರ ಒತ್ತಾಯ ಮಾಡಿ. ನಾವು ಸರ್ಕಾರಿ ನೌಕರಸ್ತಂದ್ರ ಪಕ್ಷಗಳು ಬದಲಾಗಬಹುದು, ರಾಜ್ಯ ಸರ್ಕಾರಗಳು ಬದಲಾಗಲ್ಲ. ಸರ್ಕಾರ ಯಾವ್ದಿರ್ತದೆ ಆ ಸರ್ಕಾರ ಪರವಾಗಿ ಕೆಲಸ ಮಾಡುವಂತ ಕಾರ್ಮಿಕ ವರ್ಗ, ನೌಕರ ವರ್ಗ ನಾವು ಸೃಷ್ಟಿ ಮಾಡ್ತೀರಿ. ನಾವಿಲ್ಲಿ ನೀವಲ್ಲಿ ಕೂತು ಕಾನೂನುಗಳನ್ನು ಮಾಡ್ತೀರಿ. ನಾವು ಜನಸಾಮಾನ್ಯರು ನಮಗೆ ನೀವು ತಾರತಮ್ಯನ ಮಾಡಬೇಡಿ ಗೌಡ. ನೀವು ಸರ್ಕಾರಕ್ಕೆ ಹೇಳ್ರಿ, ಏನಪ್ಪಾ ಅಂದ್ರೆ ಇದೇ ರಾಜ್ಯ ಸರ್ಕಾರ, ಹಿಂದಿನ ಸರ್ಕಾರ ನಮ್ಮ ಹೋರಾಟವನ್ನು ಮೆಚ್ಚಿ, ರಾಜ್ಯ ಸರ್ಕಾರ ನೌಕರರ ಹೋರಾಟವನ್ನು ಮೆಚ್ಚಿ ವೇತನ ಆಯೋಗ ನೌಕರರು ಹಾಗೂ ನಿಗಮ ಮಂಡಳಿ ಪ್ರಾಧಿಕಾರಗಳಲ್ಲಿ ಕೆಲಸ ಮಾಡುವಂತ ಎಲ್ಲಾ ನೌಕರರ ವರ್ಗಕ್ಕೂ ನೀವು ನಾವೇನು ವೇತನ ಶಿಫಾರಸು ಮಾಡಿವಿ, ಅವ್ರಿಗೆ ಏನು ಸವಲತ್ತುಗಳನ್ನು ಕೊಡುವಂತ ಹೇಳಿ ವೇತನವನ್ನ ಕಡಿತ ಮಾಡಿ ನಿಮ್ಮ ಸ್ಥಳೀಯ ಸಂಸ್ಥೆಗಳಿಂದ ಏನು ತೆರಿಗೆ ಸಂಗ್ರಹ ಮಾಡ್ತೀರಿ, ಆ ಸಂಗ್ರಹ ಮಾಡುವಂತ ಹಣವನ್ನ ನೀವು ನಿಮ್ಮ ವೇತನಗಳನ್ನು ಬಳಸುವಂತ ಇರ್ತದೆ. ಇದು ಯಾವ ನಿಮ್ಮ ಕೆಲಸವನ್ನು ಮಾಡುವ ಸೇವಕರು ನಮಗೆ ಯಾವುದೇ ತರ ಅನ್ಯಾಯ ಮಾಡಬೇಡಿ. ಅದೇ ತರ ಏನು ನಮ್ಮ ಪೌರ ಕಾರ್ಮಿಕರು, ನೀವು ನೇರ ಪಾವತಿಯನ್ನು ಇದ್ದಂತ ಪೌರ ಕಾರ್ಮಿಕರನ್ನ ಕಾಯಮಾತಿ ಮಾಡ್ತೀರಿ, ಅದು ನಮ್ಮ ಸಂತೋಷದ ವಿಷಯ. ಯಾಕಂದ್ರ ಪ್ರತಿದಿನ ಕಸವನ್ನು ಹೊಡೆದು ನಗರವನ್ನು ಸ್ವಚ್ಛ ಮಾಡುವಂತ ತಾಯಂದ್ರಿಗೆ ನೀವು ಕಾಯಮಾತಿ ಮಾಡ್ತಿರೋದು ಒಳ್ಳೆಯದು. ಆದ್ರೆ ಅದೇ ಕಾರ್ಮಿಕರಿಗೆ ತಾವು 18,000 ನೇರ ಪಾವತಿ ಇರುವಂತಹ ಸಂಬಳವನ್ನ ಅವರ ವೇತನ ಕಾಯಮಾತಿ ಆದಾಗ 33,500 ರೂಪಾಯಿ ಆಗುತ್ತೆ. ಆ 33,500 ಸಂಬಳದಲ್ಲಿ 18,000 ಸಂಬಳವನ್ನು ಮಾತ್ರ SFC ಅನುದಾನದಿಂದ ಸಂಬಳ ಕೊಡುವಂತ ಹೇಳ್ತೀರಿ. ಇದು ಯಾವ ನ್ಯಾಯ ಸರ್? ಇದು ಯಾವ ನ್ಯಾಯ? ಪ್ರತಿದಿನ ಕಾರ್ಮಿಕರು ಕೆಲಸ ಮಾಡ್ತಾರೆ, ಆರ್ಥಿಕವಾಗಿ ಅವರು ಸಬಲರಲ್ಲ, ಮತ್ತೆ ಶೋಷಣೆಗೆ ಒಳಪಡ್ತಾರೆ. ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸತತ 12 ಗಂಟೆ ಕೆಲಸ ಮಾಡುವ ಜೊತೆಗೆ ಹಬ್ಬ, ಹುಣ್ಣಿಮೆ, ರಜೆ ಮುಗಿದ ಕೊನೆಯವರೆಗೂ ಸಹಿತ ನಾವು ಸ್ವಚ್ಛತೆ ಮಾಡಿ ನಗರವನ್ನ ಸುಂದರವಾಗಿ ಕಾಣುವಂತ ಕೆಲಸವನ್ನ ನಗರಸಭೆ, ನಮ್ಮ ಮಹಾನಗರ ಪಾಲಿಕೆಗಳು, ನಮ್ಮ ಪೌರ ಕಾರ್ಮಿಕ ಅಕ್ಕ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಹೊರಗುತ್ತಿಗೆ ಇರುವಂತಹ ಕಾರ್ಮಿಕರನ್ನ ನೇರ ಪಾವತಿಗಳನ್ನು ಮಾಡಿ, ಅದೇ ರೀತಿ ಸತತವಾಗಿ 14 ವರ್ಷಗಳಿಂದ ಎಲ್ಲಾ ಮಹಾನಗರ ಪಾಲಿಕೆಗಳಲ್ಲಿ ನೇರ ಪಾವತಿ ಕೆಲಸ ಮಾಡುವಂತ ಸಂದರ್ಭಗಳನ್ನು ಮಾಡ್ಬೇಕಂತೇಳಿ ನೀವು ಒತ್ತಾಯ ಮಾಡ್ತೀನಿ ಅವರ. ನಿನ್ನೆ ಸತತ 4 ದಿನ ಸತ್ಯಾಗ್ರಹ ನಗರಾಭಿವೃದ್ಧಿ ಕಾರ್ಯದರ್ಶಿಯ ನೇತೃತ್ವದಲ್ಲಿ ಒಂದು ಸಭೆ ಮಾಡ್ತಾರೆ ಸರ್. ಅದರಲ್ಲಿ ರಾಜ್ಯ ಸರ್ಕಾರ ನೌಕರ ಸಂಘದ ಅಧ್ಯಕ್ಷ ಸಡಗರ ಸಾಹೇಬ್ ಇರ್ತಾರ, ಹಾಗೂ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರದಾರ, ನಮ್ಮ 10 ಮಹಾನಗರ ಪಾಲಿಕೆಯ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರ, ಹಾಗೂ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಅವರ ಪರಮಾಧಿಕಾರದಲ್ಲಿ ಹಾಗೂ ನೀವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರದಲ್ಲಿ ಪ್ರಭಾವಿಗಳದಾರ, ಮಾನ್ಯ ಮುಖ್ಯಮಂತ್ರಿಗಳ ಪರಮಾಪ್ತರದಾರ, ಜಿಲ್ಲೆಯ ಉಸ್ತುವಾರಿಗಳದಾರ, ಮತ್ತಿಬ್ರು ನೀವು ನಮ್ಮ ನಗರ ಶಾಸಕರದ್ರಿ, ನಮ್ಮ MB Patil ಸಾಹೇಬ್ರದ್ರಿ, ನೀವಿಬ್ರು ನಮ್ಮ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿ ಅವರ ಒಂದು ಎಲ್ಲ ಅವ್ರು ಏನು ಹೇಳಿದಾರ ಅದರ ಪ್ರಕಾರ ನಿಮ್ಮನ್ನು ನಾವು ಯಾವಾಗಲೂ ನಮ್ಮ 10 ಮಹಾನಗರ ಪಾಲಿಕೆಯ ಜೊತೆಗೆ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆ ಎಲ್ಲಾ ನೌಕರಸ್ಥರು ನಿಮಗೆ ಚಿರಋಣಿಯಾಗಿರ್ತಾರೆ ಗೌಡ. ಮತ್ತೆ ಇನ್ನೊಂದು ಹೇಳ್ತೀನಿ, ನಿಮ್ಮನ್ನು ಕೆಲಸಕ್ಕೆ ಇಲ್ಲಿ ಯಾರು ಸತತ ಸಂಪರ್ಕ ಮಾಡಿ ನಮ್ಮನ್ನು ಇಲ್ಲಿ ಕರೆಸುವಂತ ಪ್ರಯತ್ನ ಮಾಡಿದ್ರೆ ಅವರಿಗೂ ಧನ್ಯವಾದಗಳು ಹೇಳ್ತೀವಿ. ಅದರ ಜೊತೆಗೆ ಇನ್ನೊಂದು ಸರ್, ನಮ್ಮ ಕಾರ್ಮಿಕರ ಪರವಾಗಿ ನಾವು 5 ದಿನ ಸ್ವಚ್ಛತೆಯನ್ನ ಮಾಡಿಲ್ಲ, ನಮಗೆ ಕ್ಷಮೆ ಇರಲಿ, ನಾವು ಸೇವಕರು, ನಿಮ್ಮ ಸೇವೆಯನ್ನು ಮಾಡೋರು, ಅದರ ಸೇವೆಯನ್ನು ಮಾಡಕ್ಕೆ ಅವಕಾಶವಿಲ್ಲ, ಕೆಲಸಗಳು ಮಾಡೋದಿಲ್ಲ. ನೀವು ಬಗೆಹರಿಸ್ತೀರೋ ಅಥವಾ ಸರ್ಕಾರ ಮಟ್ಟದಲ್ಲಿ ಗಮನ ಸೆಳೆಯುವವರೆಗೂ ನಮ್ಮ ಧರಣಿ ಮುಟ್ಟುವಂತೆ ಈ ಧರಣಿ ಬಂದಿದ್ದೀರಿ, ನಮ್ಮನ್ನು ಬೆಂಬಲಿಸಿ ತಾವು ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಬೇಕಂತ. ನಮ್ಮ ರಾಜ್ಯ ಸಂಘ ನಮ್ಮ ಮಹಾನಗರ ಪಾಲಿಕೆಗೆ ಏನು ಸಮಸ್ಯೆಗಳಾಗ್ತಾ ಇದಾವೆ, ರಾಜ್ಯ ಸರ್ಕಾರ ನಮಗೇನು ಅನ್ಯಾಯಗಳನ್ನ ಮಾಡ್ತಾ ಇದೆ, ಅದಕ್ಕೆ ಸರ್ಕಾರಿ ದಾಖಲೆಗಳು ಅವ್ರು ಏನೇನು ಕೊಟ್ಟಿದ್ದಾರೆ ಮತ್ತೆ ಒಂದು ಮನವಿಯನ್ನು ಕೊಡ್ತೀವಿ ಗೌಡ್ರ. ಅಧಿಕಾರಿಗಳು ನಿಮ್ಮನ್ನು ಮನವಿ ಕೊಡ್ತಾರೆ ಗೌಡ್ರ, ಆ ಮನವಿಯನ್ನು ಸ್ವೀಕರಿಸಿ ನಮ್ಮ ನ್ಯಾಯ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಿ ಅಂತ ನಾನು ವಿನಂತಿ ಮಾಡ್ಕೋತೇನೆ. ಸರ್, ಅದೇ ರೀತಿ ನಮ್ಮ ಜನ ಬಗೆಹರಿಸುವಂತ.
ಪ್ರಾಮಾಣಿಕ ಕೆಲಸನ ಮಾಡ್ಬೇಕಂತೇಳಿ ಗೌರವ ವಿನಂತಿ ಮಾಡ್ಕೋತೀವಿ. ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ನಿರ್ವಹಿಸಿದಂತ ಕಂಪ್ಯೂಟರ್ ಆಪರೇಟರ್ ಸಹಿತ ಅವರು ಸಹಿತ ಹೊರಗುತ್ತಿಗೆದಾರರೇ, ಅವರಿಗೂ ಸಹಿತ ನೇರ ಪಾವತಿಗಳನ್ನ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಸರ್ಕಾರ ಮಟ್ಟದಲ್ಲಿ ಗೌರವ ಮಾಡಿ ಅಂತೇಳಿ ಅವರು ತಮ್ಮ ಮನವಿಯನ್ನು ಕೊಡ್ತಾ ಇದ್ದಾರೆ ಸರ್.
ಏ ಬಸ್ಸು ಆ ಕಡೆ ಬಾ, ಅಲ್ಲಿ ಬಾ, ಗೌಡ್ರ ಬಾಜುಕ್ ಬಾ. ಕಂಪ್ಯೂಟರ್ ನಾ ಹಾಕಿ. ಹಾ ಬಸ್ಸು ಹೇಳ ಮುಂದೆ. ಕೇಳಿ ಇವ್ರು ಸರ್ ದುಡ್ಡು ಶರ್ಟ್. ಏ ಹಿಂದ್ ಸರ್ ಸರಿದಿಲ್ಲ, ಹೊರಗೆ ಬಿಡ್ರಿ. ಹಾ ಇದು ಯಾರ್ಯಾರೇ ಬೇಕು. ಏ ಆಚೆ ಕಡೆ ಏ ನೀವು ಈ ಕಡೆ ಬರ್ರಿ, ನಿಲ್ಸ ಬಸ್ಸು ಮುಂದೆ ಬಾ ಕಡೆ. ಎಸ್.
ಗೌರವ ಇಲ್ಲ, ಅವ್ರ ಮರಣ ಹೊಂದವರು, ಅವರ ಆರ್ಥಿಕ ಪರಿಸ್ಥಿತಿ ಹೆಂಗಪ್ಪ ಅಂದ್ರೆ ಮನೆ ನೋಡಿದ್ರೆ ಸರ್ ಗೌರವ ಅಂತ ಕಾರ್ಮಿಕರದಾರ. ಅವರಿಗೆ ಸರ್ಕಾರ ಮಟ್ಟದಲ್ಲಿ ರಾಜ್ಯ ಸರ್ಕಾರ ನೌಕರರಿಗೆ ಆರೋಗ್ಯ ಸಂಜೀವಿನಿ ಕೊಡಿಸ್ತೀರಿ, ದಯಮಾಡಿ ಅವರಿಗೂ ಕೊಡಿಸುವಂತ ಪ್ರಾಮಾಣಿಕವಂತ ಪ್ರಯತ್ನಗಳನ್ನು ಮಾಡಿ ಗೌರವ ಅಂತ ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ನಗರ ಶಾಸಕರು ಬಂದಾರ.
ಆಯ್ತಾಯ್ತು.
ಬಂದ್ರಿ ನಿಮ್ಮ ಕ್ಷೇತ್ರಕ್ಕೆ ಬಂದು ನಿಮ್ಮ ಮತಕ್ಷೇತ್ರದ ಜನ ಕೊಡ್ತಾರ.